ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಅಧ್ಯಯನಶೀಲರೇ, ಅತ್ಯಂತ ಸುಸಂಬದ್ಧವಾಗಿ ತರ್ಕಬದ್ಧವಾಗಿ ಯುದ್ಧವನ್ನು ನೆವ ಮಾಡಿಕೊಂಡು ಕೃಷ್ಣ ಈ ಮೋಕ್ಷಶಾಸ್ತ್ರವನ್ನು ಉಪದೇಶ ಮಾಡಿಬಿಟ್ಟು ಅಂಥ ಅದ್ಭುತವಾದ ಒಂದು ಶ್ಲೋಕವನ್ನು ಹೇಳ್ತಾನೆ. ಅದನ್ನು ನಾವು ನಮ್ಮ ದೈನಂದಿನ ಜೀವನದಲ್ಲಿ ನೋಡತಕ್ಕಂಥದ್ದು. ಅದಕ್ಕೆ ಹೇಳಿದ್ದು, ಭಗವದ್ಗೀತೆ ಎಂದೋ ಆಗಿ ಹೋಗಿದ್ದು ಅಲ್ಲ, ಇಂದಿಗೂ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದದು. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾನಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಇಷ್ಟು ಅರ್ಥವತ್ತಾದ ಅದ್ಭುತವಾದ ಶ್ಲೋಕ ಇದು. ನಾವು ಏನ್ ಸ್ವಾಮಿ ಮಾಡ್ತಾ ಇದ್ದೇವೆ? ನಿತ್ಯ ಏನ್ರಿ ಮಾಡ್ತೀವಿ ನಾವು? ಇವತ್ತು ಹೇಳ್ತೀವಿ, ಬೆಳಿಗ್ಗೆ ಸ್ನಾನ ಮಾಡ್ತೀವಿ, ಸ್ನಾನ ಮಾಡಿ ನಿನ್ನೆ ಹಾಕೊಂಡಿದ್ದು ಬಟ್ಟೆ ಹಾಕೊಂಡ್ಬಿಡ್ತೀವಿಯೇ? ನಿನ್ನೆ ಮೊನ್ನೆ ಹಾಕೊಂಡಿದ್ದು ಹಾಕೊಳ್ತೀವಿಯೇ? ಮೊನ್ನೆ ಆಚೆ ಮೊನ್ನೆ ಹಾಕೊಂಡಿದ್ದು ಹಾಕೊಳ್ತೀವಿಯೇ? ಹಾಗೆ ಹಾಕೊಂಡ್ರೆ ಇವತ್ತು 5ನೇ ದಿವಸ ಕೊಳೆ ಹೆಂಗೆ ಹಾಕೊಂಡಿರ್ತೀನಿ ನಾನು. ನಾವೇನ್ ಮಾಡ್ತೀವಿ? ಮೊನ್ನೆಯದನ್ನು ಒಗೆದು ನಿನ್ನೆ ಶುಭ್ರ ಬಟ್ಟೆಯನ್ನು ಹಾಕೊಳ್ತೀವಿ, ನಿನ್ನೆಯದನ್ನು ಬಿಟ್ಟು ಇವತ್ತು ಬೇರೆ ಬಟ್ಟೆ ಹಾಕೊಳ್ತೀವಿ. ಇದು ಬಹಳ ನಿಜ ಜೀವನದಲ್ಲಿ ನಾವು ಮಾಡ್ತಕ್ಕಂಥದ್ದು. ಆ ಉದಾಹರಣೆ ತಗೊಳ್ತಾ ಇದ್ದಾನೆ ಕೃಷ್ಣ. ಆಯ್ತಪ್ಪ, ಈ ಹೊತ್ತು ಹಾಕಿದ ಬನಿಯನ್ನು, ಈ ಹೊತ್ತು ಹಾಕಿದ ಬಟ್ಟೆ, ಈ ಹೊತ್ತು ಧರಿಸಿದ ಉಡುಪು ಒಂದ್ಸಲ ಹಾಕೊಳ್ತೀನಿ, ಎರಡು ಸಲ ಹಾಕೊಳ್ತೀನಿ, 20 ಸಲ ಹಾಕೊಳ್ತೀನಿ, 100 ಸಲ ಹಾಕೊಳ್ತೀನಿ, 500 ಸಲ ಹಾಕೊಳ್ತೀನಿ. ಏನಾಗುತ್ತೆ ಅಷ್ಟೊತ್ತಿಗೆ? ಜೀರ್ಣ ಆಗಲೇಬೇಕಲ್ರಿ, ಸವದು ಹೋಗಲೇಬೇಕಲ್ಲಪ್ಪ, ಹರಿದು ಹೋಗಲೇಬೇಕಲ್ರಿ. ವಾಸಾಂಸಿ ಅಂದ್ರೆ ಬಟ್ಟೆಗಳು, ವಾಸಾಂಸಿ ಜೀರ್ಣಾನಿ. ಯಾವಾಗ ನಾವು ಧರಿಸ್ತಾ ಇರತಕ್ಕಂಥ ಬಟ್ಟೆ ಹರಿದು ಹೋಗುತ್ತದೆಯೋ, ನಾಶವಾಗುತ್ತದೆಯೋ, ಹಳೆಯದಾಗುತ್ತದೆಯೋ, ಅವಳು ಏನ್ ಮಾಡ್ತೀನಿ ನಾನು? ನನ್ನ ಹತ್ರ ಬೇರೆ ಬಟ್ಟೆಗಳಿಲ್ಲದೆ ಇದ್ರೆ ಎಲ್ಲೋ ಒಂಚೂರು ಹರಿದಿದೆಯಪ್ಪ, ಅದನ್ನ ಹೊಲ್ಕೊಂಬಿಡೋಣ ಅಂತ ಹೊಲ್ಕೊಳ್ತೀನಿ. 100 ಕಡೆ ಹೊಲಿದು ಬಿಟ್ರೆ, ಬರೀ ಮೈತುಂಬ ಹೊಲಿಗೆಗಳೇ ಕಂಡುಬಿಟ್ರೆ ಏನ್ ಮಾಡ್ತೀನಿ? 2-3 ಉಪನ್ಯಾಸದಲ್ಲಿ ಅದನ್ನೇ ಹೇಳ್ತಾ ಇದ್ದೇನೆ. ದೇಹ ಯಾವುದಾದ್ರೂ ಒಂದಂಗ ಸ್ವಲ್ಪ ದುರ್ಬಲ ಆಯ್ತು ರಿಪೇರಿ ಮಾಡ್ಕೊಳ್ತೀನಿ ನಾನು.
ಮೂಗನೇ ದುರ್ಮಾಸ ಹೊಡಿತು, ಶಸ್ತ್ರಚಿಕಿತ್ಸೆ ಮಾಡೋದು ಕಿತ್ತಾಕ್ಬಿಟ್ಟು ಮೂಗು ಸರಿ ಮಾಡ್ಕೊಳ್ತೀನಿ. ಇಂಥ ರಿಪೇರಿಗಳು ಮಾಡಿ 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 ಇನ್ನು ರಿಪೇರಿ ಮಾಡೋಕ್ಕಾಗಲ್ರಿ ಇದು ಅಂದ್ಬಿಟ್ರೆ, ಆ ಬಟ್ಟೆ ತುಂಬ ಬರೀ ಹೊಲಿಗೆಗಳೇ ಇದ್ರೆ ವಾಸಾಂಸಿ ಜೀರ್ಣ ಏನ್ ಮಾಡ್ತೀನಿ ನಾನು ಅವಾಗ? ವಿಹಾಯ ಎಸಿತೀನಿ ಆ ಕಡೆಗೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ, ಯಾವ ರೀತಿಯಲ್ಲಿ ಜೀರ್ಣವಾಗಿರತಕ್ಕಂತಹ, ಹರಿದು ಹೋಗಿರತಕ್ಕಂತಹ, ಇನ್ನು ಬಳಸಲು ಆಗಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂತಹ ಬಟ್ಟೆಯನ್ನ ಯಥಾ ವಿಹಾಯ ಎಷ್ಟು ಬಿಟ್ಟು ಏನ್ ಮಾಡ್ತೀನಿ? ಬರೀ ಮನೆಗಿರ್ತೀನಿ ನಾನು. ನವಾನಿ ಗೃಹ್ಣಾತಿ ನರೋಪರಾಣಿ, ಇತರೆ ಉಪರಾಣಿ ನರ ಮನುಷ್ಯ. ನವಾನಿ ಗೃಹ್ಣಾತಿ, ಗೃಹ್ಣಾತಿ ತಗೊಳ್ತಾ ಇದ್ದಾನೆ ಅವನು. ಹರಿದ ಹಳೆ ಬಟ್ಟೆಯನ್ನು ಕಿತ್ತು ಎಸೆದು ಹೊಸ ಬಟ್ಟೆಯನ್ನು ಧರಿಸ್ತಾನ್ರಿ ಅವನು. ಇದು ನಮ್ಮ ಜೀವನದಲ್ಲಿ ನಡೀತಾ ಇರತಕ್ಕಂಥ ಒಂದು ಉದಾಹರಣೆ, ಬಹಳ ನಮ್ಗೆ ಅರ್ಥ ಆಗಬೇಕಿದು. ತಥಾ ಅದೇ ರೀತಿಯಲ್ಲಿ ಶರೀರಾಣಿ ವಿಹಾಯ ಜೀರ್ಣಾನ್, ಅದೇ ರೀತಿಯಲ್ಲಿ ಈ ದೇಹ ಅನ್ನೋದು ಹಳದಾಕ್ಬಿಟ್ರೆ, ಈ ದೇಹ ಅನ್ನೋದು ಹರಿದು ಹೋಗಿಬಿಟ್ರೆ, ಓಡಾಡಿ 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 ಮಂಡಿಯ ಮೂಳೆ ಚಿಪ್ಪು ಸವೆಯುತ್ತಪ್ಪ. ಅಥವಾ ಸಕ್ಕರೆ ಕಾಯಿಲೆ ಬಂದ್ಬಿಟ್ಟಿದೆ ಅಂತ ಇಟ್ಕೊಳ್ಳೋಣ. ತಿನ್ನಬೇಡ ಆದರೆ ಸಕ್ಕರೆ ತಿಂದುಬಿಟ್ಟಿದ್ದಾನೆ ಜಾಸ್ತಿ. ಒಂದು ಸಲವೇ ಎರಡು ಸಲವೇ ಸಾಕಷ್ಟು ಅದಕ್ಕೆ ಔಷಧಿ ರಿಪೇರಿ ಎಲ್ಲ ಆಯಿತು. ಎಷ್ಟರ ಮಟ್ಟಿಗೆ ಅವನು ತಿಂದುಬಿಟ್ಟ ಅಂದರೆ, ದಾರಿನಲ್ಲಿ ಹೋಗ್ತಾ ಇದ್ದಾನೆ, ಒಂದ್ಸಲ ಬೆರಳೊಂದು ಮುಳ್ಳು ಚುಚ್ಕೊಳ್ತು, ಅದು ಗಾಯ ಆಯಿತು. ಗಾಯ ಆಗಿ ಏನಾಯಿತು? ಕೊಳೆಯಿತು. ವೈದ್ಯ ಹೇಳ್ದ, ಶುಶ್ರೂಷೆ ಮಾಡ್ದ, ಇದು ಹೀಗೆ ಬಿಟ್ಟರೆ ಇಡೀ ಕಾಲೇ ಹೋಗುತ್ರಿ ಇಂದ. ಏನ್ ಮಾಡ್ದ? ಆ ಒಂದು ಬೆರಳು ಕತ್ತರಿಸಾಕ್ರಿ ಇಂದ. ತಥಾ ಶರೀರಾಣಿ ವಿಹಾಯ ಜೀರ್ಣಾನ್, ದೇಹದ ಯಾವ ಭಾಗ ಜೀರ್ಣವಾಯಿತೋ ಅದನ್ನು ಕತ್ತರಿಸಿದರು. ಆಯಿತು. ಹಾಗೆ ಕತ್ತರಿಸುವುದನ್ನು ಬಿಟ್ಟು, ಅಯ್ಯೋ ಪಾಪ ನನ್ನ ಬೆರಳು ಅದನ್ನು ಕತ್ತರಿಸ್ಬೇಡ್ರಪ್ಪ ಅಂತ ಉಳಿಸಿಕೊಂಡಿದ್ರೆ ಇಲ್ಲಿ ತನಕ ಬಂತಪ್ಪ, ಮಂಡಿ ತನಕ. ವಿಧಿನೇ ಎಲ್ಲ ಕತ್ತರಿಸಲೇಬೇಕು. ಶರೀರಾಣಿ ವಿಹಾಯ ಅದು ಬಿಡ್ತಕ್ಕದ್ದು, ವಿಹಾಯ ಜೀರ್ಣಾನ್.
ಏನ್ ಮಾಡಿದ್ರು? ಮೊಣಕಾಲು ತನಕ ಕತ್ತರಿಸಿದ್ರು. ಏನ್ ಮಾಡೋಕೆ ಶುರು ಮಾಡೋದವನು? ಕುಂಟುಕೊಂಡು ಓಡೋಕೆ ಶುರು ಮಾಡಿದ ಈಗ. ಆದರೆ ವೈದ್ಯರು ಹೇಳಿದರು, ಒಂದು ಮರದ ಕಾಲು ಜೋಡಿಸೋಣ್ರಿ ಇದಕ್ಕೆ ಎಂದ್ರು. ವಿಹಾಯ ಜೀರ್ಣಾನ್, ಆ ಜೀರ್ಣವಾಗಿರೋ ಕಾಲನ್ನು ಕಿತ್ತಾಕಿ ಕೃತಕವಾದ ಹೊಸ ಕಾಲನ್ನು ಅಂಟಿಸಿದ್ರು. ಅದು ಕೃತಕ, ದೇವ್ರು ಕೊಟ್ಟಿದ್ದಲ್ಲ, ಅದು ನಾನು ಕೊಟ್ಕೊಂಡಿರೋದು. ಅಂದ ದೇವರು ಕೊಟ್ಟಷ್ಟು ಶಕ್ತಿ ಇದಕ್ಕಿಲ್ಲ, ಅದಕ್ಕೊಂದು ಮಿತಿ ಇದೆ. ಆಯ್ತು, ಮರದ ಕಾಲು ಇಟ್ಕೊಂಡೆ. ಏನೋ ಹೃದಯದ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸರಿ, ತೆರೆದ ಹೃದಯ ಚಿಕಿತ್ಸೆಯನ್ನು ಮಾಡ್ತೀವಿ ಅಂತ ತೆಗೆದ್ರು. ಅದು ಒಂದಾಯ್ತು. ಶ್ವಾಸಕೋಶದ್ದೇನೋ ತೊಂದರೆ, ಅದು ಒಂದು ರಿಪೇರಿ ಆಯಿತು. ಮಿದುಳಿಗೆ ಜ್ವರ ಬಂತು, ಸತ್ತೇ ಹೋಯ್ತು. ರಿಪೇರಿ ಆಗ್ತಾ ಆಗ್ತಾ ಇನ್ನಾಗೋದಿಲ್ರಿ ಸರ್ ಮಾಡೋದಕ್ಕೆ ಅಂದ್ರೆ ಏನಾಯ್ತು? ತಥಾ ಶರೀರಾಣಿ ವಿಹಾಯ, ಈ ಇಡೀ ದೇಹನೇ ಕಿತ್ತಾಕ್ತು. ಅನ್ಯಾನಿ ಸಂಯಾತಿ ನವಾನಿ ದೇಹಿ, ಹೊಸ ದೇಹ ಅಂತ ತಗೊಳ್ತೀರಿ ಇದು. ಅಂದರೆ ನನ್ನ ದೇಹ ದುರ್ಬಲವಾದಾಗ, ಶಿಥಿಲವಾದಾಗ, ಕೆಲಸಕ್ಕೆ ಬಾರದೇ ಹೋದಾಗ, ಇನ್ನು ಸರಿಪಡಿಸಲು ಸಾಧ್ಯವಿಲ್ಲ ಅಂತ ಆತ್ಮ ತೀರ್ಮಾನ ಮಾಡಿದಾಗ, ಈ ಉಡುಪಿನ ಯಜಮಾನ ನಾನು, ಹೀಗಾಗಿ ನಾನು ತೀರ್ಮಾನ ಮಾಡ್ತೀನಿ, ಈ ಉಡುಪು ಬೇಡ, ಬೇರೆ ಉಡುಪು ತಗೊಳ್ಳೋಣ. ಹಾಗೆ ಈ ದೇಹದ ಯಜಮಾನ ಅಲ್ಲಿದ್ದಾನೆ ಒಳಗಡೆ, ಜೀವಾತ್ಮ ಅಂದ್ಕೊಂಡ್ರು, ಅವನು ತೀರ್ಮಾನಿಸ್ತಾನೆ, ಈ ಉಡುಪು ಬೇಡ ಕಣಯ್ಯ, ಬೇರೆ ದೇಹ ತಗೊಳ್ಳೋಣ. ಅಂತವಂತ ಇಮೇ ದೇಹ, ಈ ದೇಹ ಅನ್ನತಕ್ಕಂಥದ್ದಕ್ಕೆ ಅಂತ್ಯ ಇದೆ. ಕೃಷ್ಣ ಇಲ್ಲ ಅಂತ ಹೇಳ್ತಿಲ್ಲ. ನಿತ್ಯಸ್ಯ ಉಕ್ತ ಶರೀರಿಣಃ, ಆ ಶರೀರದ ಒಳಗೆ ಇರತಕ್ಕಂಥ ಆ ಆತ್ಮ ಅನ್ನೋದು ಸದಾ ಇರ್ತದೆ. ಅದೆಂಥದ್ದು? ಅನಾಶಿನೋ ಅಪ್ರಮೇಯಸ್ಯ, ಅದು ಅನಾಶಿ, ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಸಾಧಿಸಿ ತೋರ್ಸೋಕೆ ನಾನೇನು ಪ್ರಮಾಣ ಕೊಡಬೇಕಾಗಿಲ್ಲ. ಮತ್ತು ಹಿಂದಿನ ಶ್ಲೋಕದಲ್ಲಿ ನಾವು ಚಿಂತನೆ ಮಾಡಿದ್ದೇವೆ, ಈ ಆತ್ಮ ಅನ್ನತಕ್ಕಂಥದ್ದನ್ನು ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನ್ಯಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಈ ಆತ್ಮ ಅನ್ನತಕ್ಕಂಥದ್ದನ್ನು ಕತ್ತರಿಸೋದಕ್ಕಲ್ಲ, ಸುಡೋದಕ್ಕಲ್ಲ, ಒದ್ದೆ ಮಾಡೋಕ್ಕಲ್ಲ, ಒಣಸೋದಕ್ಕಾಗೋದಿಲ್ಲ. ಅದೆಲ್ಲ ಈ ದೇಹಕ್ಕಾಗತ್ತೆ. ಆದ್ರಿಂದ ದೇಹವನ್ನು ಬಿಟ್ಟು ಆತ್ಮ ಅನ್ನತಕ್ಕಂಥದ್ದು ಸದಾ ಇರತಕ್ಕಂಥ ಆತ್ಮ. ಪೆದ್ದ ಅರ್ಜುನ, ಅರ್ಥ ಮಾಡ್ಕೋ ಈ ವಿಷಯವನ್ನ. ನೀನು ಭೀಷ್ಮರನ್ನ ದ್ರೋಣರನ್ನ ಸಾಯಿಸ್ತಾ ಇದೀಯ ಅಂದ್ರೆ ಅವರ ದೇಹನ ಸಾಯಿಸ್ತಾ ಇದೀಯ, ಅವರ ಆತ್ಮವನ್ನು ಸಾಯಿಸ್ತಾ ಇಲ್ಲ.
ಆತ್ಮ ಅನ್ನತಕ್ಕಂಥದ್ದು ಶಾಶ್ವತವಾಗಿರತಕ್ಕಂಥದ್ದು. ಅದನ್ನೇ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಅವ್ಯಕ್ತೋಯಂ ಅಚಿಂತ್ಯೋಯಂ ಅವಿಕಾರ್ಯೋಯಂ ಉಚ್ಯತೆ ತಸ್ಮಾದ್ಯೇವಂ ವಿದಿತ್ವೈನ್ಯಂ ನಾನು ಶೋಚಿತುಮರ್ಹಸಿ. ಅರ್ಜುನ ಹೇಳ್ತಾ ಇರೋದಲ್ಲ ಇದು, ಅರ್ಜುನನಿಗೆ, ಆದ್ರೆ ನಮಗೆಲ್ಲ ಹೇಳ್ತಾ ಇದ್ದಾನೆ ಕೃಷ್ಣ. ಭಗವದ್ಗೀತೆಯನ್ನು ಅಧ್ಯಯನ ಮಾಡುವ ಎಲ್ಲರಿಗೂ ಈ ಉಪದೇಶವನ್ನು ಕೊಡ್ತಾ ಇದ್ದಾನೆ. ನಾನು ಶೋಚಿತುಮರ್ಹಸಿ, ಇದು ನೀನು ಅಳತಾ ಕೂತ್ಕೊಳ್ಳೋಕೆ ಅರ್ಹವಾದ ವಿಷಯ ಅಲ್ಲ. ಯಾಕೆ ಅಂದರೆ ಆತ್ಮ ಅನ್ನತಕ್ಕಂಥದ್ದು ಅವ್ಯಕ್ತ, ಕಾಣಿಸ್ತಾ ಇಲ್ಲ. ನಾವೆಲ್ಲ ಕಾಣಿಸ್ತಾ ಇದ್ದೇವೆ, ನೀರು ಕಾಣಿಸ್ತಾ ಇದೆ, ಮಳೆ ಹೊಯ್ತಾ ಇದೆ, ಕಾಡ್ಗಿಚ್ಚು ನೋಡ್ತಾ ಇದ್ದೇನೆ, ಕಣ್ಮುಂದೆ ನೂರಾರು ಪ್ರಾಣಿಗಳಿದೆ. ಆ ನೂರಾರು ಪ್ರಾಣಿಗಳು ಇರುವುದರಿಂದ ನಮ್ಮ ಪ್ರಾಣಿಶಾಸ್ತ್ರಜ್ಞರು ಒಂದೊಂದು ಪ್ರಾಣಿಯನ್ನು ಅಧ್ಯಯನ ಮಾಡ್ತಾರೆ. ಇರುವೆಯಿಂದ ಹಿಡಿದು ಆನೆಯ ತನಕ, ತಿಮಿಂಗಿಲದ ತನಕ ಅದು ಹೇಗೆ ಓಡಾಡುತ್ತೆ, ಹೇಗೆ ಮಾಡುತ್ತೆ, ಅದರ ಚಿಂತನೆ ಹೇಗೆ, ಅದರ ಜೀವನ ಅನ್ನತಕ್ಕಂಥದ್ದೇನು, ಅದರ ಬಳಗ ಹೇಗೆ, ಎಲ್ಲವನ್ನೂ ಅಧ್ಯಯನ ಮಾಡ್ತಾರೆ. ನಮ್ಮನ್ನು ಅಧ್ಯಯನ ಮಾಡಿಯೇನೆ ಸಮಾಜಶಾಸ್ತ್ರ ಅಂತ ಹುಟ್ಟಿದೆ, ನಮ್ಮ ದೇಹವನ್ನು ಅಧ್ಯಯನ ಮಾಡಿಯೇ ವೈದ್ಯಶಾಸ್ತ್ರ ಅನ್ನೋದು ಹುಟ್ಟಿದೆ, ನಮ್ಮ ಮನಸ್ಸನ್ನು ಅಧ್ಯಯನ ಮಾಡಿಯೇ ಮನಃಶಾಸ್ತ್ರ ಅನ್ನೋದು ಹುಟ್ಟಿದೆ. ಎಲ್ಲ ಅಧ್ಯಯನ ಆಗ್ತಾ ಇದೆ. ಯಾಕೆ ಗೊತ್ತಾ? ಕಣ್ಣಿಗೆ ಕಾಣುತ್ತೆ, ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅನುಭವ ಆಗಿರತಕ್ಕಂಥದ್ದನ್ನು ಗ್ರಹಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಆತ್ಮ ಅನ್ನತಕ್ಕಂಥದ್ದು ಕಾಣಿಸ್ತಾನೇ ಇಲ್ಲ, ಅವ್ಯಕ್ತ. ಅದು ಕಣ್ಣಿಗೆ ಕಾಣಿಸದೆಯೇ ಇರುವುದರಿಂದ ಅಚಿಂತ್ಯ. ಅವ್ಯಕ್ತೋಯಂ ಅಚಿಂತ್ಯೋಯಂ ಅವಿಕಾರ್ಯೋಯಂ ಉಚ್ಯತೆ. ಆತ್ಮ ಅನ್ನೋದು ಯಾವುದಯ್ಯ, ಹೇಗಯ್ಯ ಇದೆ ಅಂತಂದ್ರೆ ಅಚಿಂತ್ಯ, ಯೋಚನೆ ಮಾಡೋಕ್ಕಾಗ್ತಿಲ್ಲಪ್ಪ ಅದ್ರ ಬಗ್ಗೆ, ಯಾಕಂದ್ರೆ ನೋಡೇ ಇಲ್ಲ ಅದನ್ನು ನಾನು. ಈಗ ನಾವು ಯಾವುದ್ರ ಬಗ್ಗೆ ಯೋಚನೆ ಮಾಡಬಹುದು? ಕನ್ಯಾಕುಮಾರಿ ಅಂತ ಹೇಳ್ತಾ ಇದ್ದೀನಿ ಉದಾಹರಣೆಗೆ. ಕನ್ಯಾಕುಮಾರಿ ಅಂತ ನಿಮಗೊಂದು ವಿಷಯ ಬಂತು ತಲೆಯಲ್ಲಿ, ಯೋಚನೆ ಬಂತು. ಯಾಕೆ ಬಂತು? ಇಲ್ಲ ಕನ್ಯಾಕುಮಾರಿ ಹೋಗಿರ್ತೀನಿ, ಅಥವಾ ಕನ್ಯಾಕುಮಾರಿಗೆ ಓದಿರ್ತೀನಿ, ಅಥವಾ ಕನ್ಯಾಕುಮಾರಿ ವಿಷಯ ಕೇಳಿರ್ತೀನಿ. ಈ ಮೂರು ನನಗೆ ಗೊತ್ತಿರುತ್ತೆ. ಹಿಮಾಲಯ ಹೋಗಿಲ್ಲಪ್ಪ, ನೋಡಿಲ್ಲ ನಾನು, ಅದ್ರ ಪುಸ್ತಕದಲ್ಲಿ ಓದಿದ್ದೀನಿ, ಕೇಳಿದ್ದೀನಿ. ಅಮೆರಿಕಾ ಕೇಳಿದ್ದೀನಿ. ಇದ್ದಕ್ಕಿದ್ದಾಗ ನಾನು ಪಿಚೋಟಿ ಕಚೋರಿ ಅಂದ್ಬಿಟ್ರೆ ಯಾವ್ದ್ರಿ ಇದು? ದಯಮಾಡಿ ಪಿಚೋಟಿ ಕಚೋರಿ ಬಗ್ಗೆ ನನಗೆ ಗೊತ್ತಿಲ್ಲ ಅದೇನು ಅಂತ, ಬನ್ನಿ ಬಾಯಿಗೆ ಬಂತು ಒಂದು ಪದ ಹೇಳಿದೆ. ಪಿಚೋಟಿ ಕಚೋರಿ ಬಗ್ಗೆ ಒಂದು ಗಂಟೆ ಮಾತಾಡ್ರಿ ಅಂದ್ರೆ ಒಂದು ಗಂಟೆಲ್ಲ ಒಂದು ನಿಮಿಷನೂ ಮಾತಾಡೋಕ್ಕಾಗಲ್ಲ, ಯಾಕೆ ನಂಗೆ ಗೊತ್ತಿಲ್ಲ ಅದು. ಕೇಳಿಯೂ ಇಲ್ಲ, ನೋಡಿಯೂ ಇಲ್ಲ, ಬರೆದೂ ಇಲ್ಲ, ಏನೂ ಇಲ್ಲ, ಈ ಯಾವುದೋ ಒಂದು. ಅಂದರೆ ನಾನು ಏನಾದರೂ ಮಾತಾಡಬೇಕಾಗಿದ್ದರೆ, ಮಾತಾಡೋಕೆ ಸಾಧ್ಯ ಇದ್ದರೆ ಅದು ಕೇವಲ ನನಗೆ ಗೊತ್ತಿರೋದು, ನಾನು ನೋಡಿರ್ಬೇಕಾದ್ದು, ಅಥವಾ ನಾನು ಕೇಳಿರ್ಬೇಕಾದ್ದು, ಅಥವಾ ನಾನು ಓದಿರ್ಬೇಕು. ಈ ಮೂರೇ. ಯಾವಾಗ ಅದು ಅವ್ಯಕ್ತ, ವ್ಯಕ್ತ ಅಂದ್ರೆ ಕಾಣಿಸೋದು, ಅವ್ಯಕ್ತವೋ ಆತ್ಮ ಅನ್ನತಕ್ಕಂಥದ್ದು ಅವ್ಯಕ್ತವಾದ್ದರಿಂದ ಅವ್ಯಕ್ತೋಯಂ ಅಚಿಂತ್ಯೋಯಂ, ಅದರ ಬಗ್ಗೆ ಚಿಂತನೆ ಮಾಡೋಕ್ಕಾಗೋದಿಲ್ಲ.
ಅವಿಕಾರ್ಯ ಅದು ಇನ್ನೊಂದು ಬದಲಾವಣೆ. ಅರೆ ಏನು ಅಂತಲೇ ಗೊತ್ತಿದ್ರೆ ಬದಲಾವಣೆ ಹೇಗೆ ಆಗುತ್ತೆ? ನಾನು ನಾಯಿ ಮರಿ ನೋಡಿದ್ದೀನಪ್ಪ, 2 ತಿಂಗಳು ಒಂದು ಸ್ವಲ್ಪ ನಾಯಿ ಆಗಿದೆ, ಈ ಥರ ಆಗಿದೆ ಅಂದ್ರೆ ವಿಕಾರ ಆಯಿತು, ಅಂದ್ರೆ ಬದಲಾವಣೆ ಆಯಿತು. ವಿಕಾರ ಅಂದ್ರೆ ಬದಲಾವಣೆ ಆಗೋದು. ಚಿನ್ನದ ಗಟ್ಟಿ ನೋಡಿದ್ದೀನಪ್ಪ, ಇಲ್ಲಿ ಓಲೆ ಆಗಿ ಕಾಣಿಸ್ತಾ ಇದ್ದೀರಿ, ಅಲ್ಲಿ ಉಂಗುರ ಕಾಣಿಸ್ತಾ ಇದ್ದೀರಿ, ಇದು ಗೊತ್ತು ನನಗೆ. ಗೊತ್ತಿರುವ ವಿಷಯದ ಬಗ್ಗೆ ಅದು ಬದಲಾವಣೆ ಆಗ್ತಾ ಇರೋದು ನಾನು ಹೇಳಬಲ್ಲೆ. ಆತ್ಮ ಅನ್ನೋದು ಅವ್ಯಕ್ತ, ಅಚಿಂತ್ಯ, ಅವಿಕಾರ. ಆದ್ದರಿಂದ ಮೊದಲೇ ಅನಾಶಿ, ಅಪ್ರಮೇಯ, ಶಾಶ್ವತ, ನಿತ್ಯ, ಪುರಾಣ, ಕೂಟಸ್ಥ, ಇದನ್ನೆಲ್ಲ ಹೇಳಿದ್ದಾನೆ ಕೃಷ್ಣ. ಏನಪ್ಪ ಅರ್ಜುನ, ಇಷ್ಟೆಲ್ಲ ಗೊತ್ತಾದ ಮೇಲೆ ಅಳ್ತಾ ಕೂತ್ಕೊಳ್ತೀಯನೇ ನೀನು? ಅರ್ಹಸಿ ನ ಅರ್ಹಸಿ, ಇನ್ನು ನೀನು ಅಳ್ತಕ್ಕಂಥದ್ದಕ್ಕೆ ಕಾರಣ ಇಲ್ಲ, ಅಳೋದನ್ನು ಬಿಡು. ಇಷ್ಟೆಲ್ಲ ಆತ್ಮತತ್ವದ ಬಗ್ಗೆ ಕೃಷ್ಣ ಅರ್ಜುನನಿಗೆ ಉಪದೇಶ ಕೊಟ್ಟ. ನೋಡ್ದ, ಇನ್ನೂ ಅರ್ಜುನ ಹೀಗೆ ಕೂತ್ಕೊಂಡಿದ್ದಾನೆ, ಹೇಳಲೇ ಇಲ್ಲ ಅವನು. ನಾನು ಅದಕ್ಕೆ ಹೇಳುವುದು, ಆತ್ಮಚರ್ಚೆಯನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಕಷ್ಟ, ಬಹಳ ಕಷ್ಟ. ಆದರೆ ಮನಸ್ಸು ಸುಪ್ರಸನ್ನವಾಗಿದ್ದರೆ 10 ನಿಮಿಷದಲ್ಲಿ ಅರ್ಥ ಆಗ್ಬಿಡುತ್ತೆ. ಇಷ್ಟೆಲ್ಲ ಗಂಟೆಗಳು ನಾವು ಮಾತನಾಡಿದ್ದು ಏನು ಗೊತ್ತೇನ್ರಿ? ಒಂದೇ ಒಂದು ವಿಷಯ, ಏನದು? ನಾವು ಸಾಯಲ್ಲ, ನಮಗೆ ಸಾವಿಲ್ಲ ಅನ್ನತಕ್ಕಂಥ ಅಮೃತತ್ವವನ್ನ ಕೃಷ್ಣ ಎಷ್ಟು ಶ್ಲೋಕಗಳನ್ನು ಕೊಟ್ಟು ಹೇಳ್ತಾ ಕೂತ್ಕೊಂಡ. ಯಾಕಂದ್ರೆ ಅರ್ಥ ಆಗಲಿ ಅಂತ. ಅರ್ಥ ಆಗಲಿಲ್ವ ಅರ್ಜುನಂಗೆ? ಆವಾಗ ಕೃಷ್ಣನಿಗನ್ನಿಸ್ತು, ಹಾಗಾದರೆ ಈ ಆತ್ಮತತ್ವವನ್ನು ಮುಂದಿನ ಸಲ ಚರ್ಚೆ ಮಾಡೋಣ ಅರ್ಜುನಿಗೆ ಅರ್ಥ ಮಾಡಿಸ್ಲಿಕ್ಕೆ. ಈಗ ಅವನು ಏನು ಯೋಚನೆ ಮಾಡ್ತಾ ಇದ್ದಾನೋ ಅದನ್ನೇ ಇಟ್ಕೊಂಡು ಅವನಿಗೆ ಅರ್ಥ ಮಾಡಿಸೋಣ ಕಣಯ್ಯ. ಉಪಾಧ್ಯಾಯ ಅಕ್ಷರದ ಬಗ್ಗೆ ಮಾತಾಡಬೇಕು ಅಂತ ಇಟ್ಕೊಳ್ಳೋಣ. ಅವನು ಮುಂದೆ ಕೂತಿರೋರ ಮುಂದೆ ಅಕ್ಷರ ಅಕ್ಷರ ಅಂದರೆ ಪರಬ್ರಹ್ಮನ್ ಅಂತ ಶುರು ಮಾಡ್ತಾನೆ. ಮುಂದಿರೋ ಕಣ್ಕೊಂಡು ಬಿಡ್ತಾ ಇರ್ತಾರೆ, ಏನು ಅಕ್ಷರಕ್ಕೂ ಪರಬ್ರಹ್ಮನ ಸಂಬಂಧ ಏನ್ರಿ ಅಂತ. ಅವಾಗ ಅವನಿಗೆ ಅರ್ಥ ಆಗುತ್ತೆ, ಓಹೋ ಇದು ಅರ್ಥ ಆಗ್ತಾ ಇಲ್ಲ ಇವರಿಗೆ, ಇನ್ನೊಂದು ಸ್ವಲ್ಪ ಕೆಳಗೆ ಬಂದು ಹೇಳಬೇಕು. ನೋಡಪ್ಪ, ಅಕ್ಷರ ಅಂದ್ರೆ ನಾವು ಐ ಬರಿತೀವಲ್ಲ ಅಂತ ಶುರು ಮಾಡ್ಕೋಬೇಕು. ಅವಾಗ ಅಲ್ಲಿ ಹೇಳಿ ಆಮೇಲೆ ಆ ಅಕ್ಷರಕ್ಕೆ ತಗೊಂಡು ಹೋಗ್ಬೇಕು. ಈಗ ನಾವು ಭಗವದ್ಗೀತೆಯ ಉಪನ್ಯಾಸಗಳನ್ನು ಆರಂಭ ಮಾಡಿದಾಗ ನಿಮ್ಮನ್ನು ತಯಾರು ಮಾಡಲಿಕ್ಕಾಗಿ ಮಹಾಭಾರತದ ಅನೇಕ ಸನ್ನಿವೇಶಗಳ ಕಥೆಗಳನ್ನು ಹೇಳ್ತಾ ಕೂತ್ಕೋಬೇಕಾಯ್ತು. ಯಾಕೆಂದ್ರೆ ಮೊದಲು ನಿಮಗೆ ಭಗವದ್ಗೀತೆ ಮೊದಲನೇ ದಿವಸನೇ ಸಾವು ಅಂದರೆ ಅಂತ ಶುರು ಮಾಡಿದ್ರೆ, ಸಿದ್ಧವೇ ಆಗ್ತಾ ಇರಲಿಲ್ಲ. ನಾನು ನಿಮ್ಮನ್ನು ಸಿದ್ಧ ಮಾಡಲಿಕ್ಕಾಗಿ ಪೀಠಿಕಾತ್ಮಕವಾಗಿ ಒಂದಷ್ಟು ಗಂಟೆಗಳು ಮಾತಾಡಬೇಕಾಯ್ತು. ಇನ್ನೇನು ಆಗದವರು ಏನಯ್ಯ ಭಗವದ್ಗೀತೆ ಪೀಠಿಕೆನೇ ಇಷ್ಟು ದೊಡ್ಡದಿರ್ಬೇಕಾದ್ರೆ ಭಗವದ್ಗೀತೆ ಏನೇ ಅಂಥದ್ದು ಅನ್ನತಕ್ಕಂಥ ಒಂದು ಸಂದೇಹ ಬರಬೇಕಾಯ್ತು ನಿಮಗೆ. ಅದನ್ನು ಹುಟ್ಟಿಸಬೇಕಾಯ್ತು. ನಾನು ಒಬ್ಬ ಉಪನ್ಯಾಸಕನಾಗಿ ಭಗವದ್ಗೀತೆಯಂತಹ ತುಂಬ ಕ್ಲಿಷ್ಟವಾದ, ಕಷ್ಟವಾದ, ನೀರಸವಾದ ಶಾಸ್ತ್ರೀಯವಾದ ವಿಷಯವನ್ನು ಮಂಡನೆ ಮಾಡಬೇಕಾಗಿದ್ದರೆ ನಿಮ್ಮನ್ನು ಮೊದಲು ನಾನು ತಯಾರು ಮಾಡಬೇಕು. ಹಾಗೆ ತಯಾರು ಮಾಡುವುದಕ್ಕೋಸ್ಕರ ಪೀಠಿಕೆಯನ್ನು ಒಂದು ಹತ್ತತ್ರ ಒಂದು 20 ಗಂಟೆ ಮಾತಾಡಿದ್ದಾಯಿತು. ಆಮೇಲೆ ಭಗವದ್ಗೀತೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಯಾಕೆ ಅಂದರೆ ಅಧಿಕಾರಿಗಳು ಅಂದರೆ ತೆಗೆದುಕೊಳ್ಳತಕ್ಕಂಥವರು ಇದಕ್ಕೆ ತೆಗೆದುಕೊಳ್ಳೋದಕ್ಕೆ ಸಿದ್ಧ ಆಗಬೇಕು. ಪಾಪ ಕೃಷ್ಣ ಅಷ್ಟೆಲ್ಲ ಮಾತಾಡೋ ಕಾಲ ಇರಲಿಲ್ಲ, ಅಂದ್ರೆ ಶುರು ಮಾಡ್ಬಿಟ್ಟ ಆತ. ಆಮೇಲೆ ನೋಡ್ದ ಅರ್ಜುನನ್ ಇನ್ನೂ ಸಮಾಧಾನ ಆಗಿಲ್ಲ ಅಂತ ಗೊತ್ತಾಯ್ತು. ಆಗ ಆಯ್ತೇ ಅರ್ಜುನ, ನೀ ಹೇಳಿದ್ದೇ ಒಪ್ಕೊಂಡ್ಬಿಡೋಣ ಬಿಡು, ಆದರೂ ನೀನ್ ಮಾಡ್ತಾ ಇರೋದು ಸರಿ ಇಲ್ಲ. ನೀನ್ ಹೇಳ್ತಾ ಇದೀಯಾ ಸತ್ತೋಗ್ತಾರೆ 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 ಅಂತ, ಆಯ್ತು ಸತ್ತೇ ಹೋದ್ರು ಅಂತ ಇಟ್ಕೊಳ್ಳ ಅಂತ ಮುಂದಿನ ಉಪದೇಶ ಕ್ರಮವನ್ನ ಬೇರೆಯ ದೃಷ್ಟಿಕೋನದಲ್ಲಿ ಬದಲಾಯಿಸಿದ ಕೃಷ್ಣ. ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ. ಆಯ್ತಯ್ಯ, ನೀನ್ ಹೇಳಿದ್ದೇ ಒಪ್ಕೊಂಡೆ ಇಟ್ಕೊಳ್ಳೋಣ, ಒಪ್ಕೊಳ್ಳಿಲ್ಲ ಕೃಷ್ಣ, ಸುಮ್ಮನೆ ವಾದಕ್ಕೆ ಆಯ್ತು ಈಗ ಸದ್ಯಕ್ಕೆ ನೀನ್ ಹೇಳಿದ್ದು ಒಪ್ಕೊಳ್ಳೋಣ ಅಂತ ಇಟ್ಕೋ ಅನ್ನುವಂತೆ. ಅಥಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ. ಆಯ್ತು, ಅಕಸ್ಮಾತ್ ನೀ ಹೇಳಿದಂತೆ ಸಾಯ್ತಾರೆ, ಹುಟ್ಟುತ್ತಾರೆ, ಹುಟ್ಟುತ್ತಾರೆ, ಸಾಯ್ತಾರೆ. ನಿತ್ಯ ಜಾತಂ ನಿತ್ಯ ಮೃತಂ. ಅಕಸ್ಮಾತ್ ನೀನು ಹೇಳಿದಾಗೆ ಭೀಷ್ಮಾಚಾರ್ಯ ಹುಟ್ಟಿದ್ದಾರೆ, ಸತ್ತೋಗ್ತಾರೆ, ಇರಲಿ ಬಿಡಿ ಈಗ. ತಥಾಪಿತ್ವ ಮಹಾಬಾಹೋ ನೈವಂ ಶೋಚಿತು ಅರ್ಹಸಿ, ಆಗಲೂ ನೀನು ಅಳಬೇಕಾಗಿಲ್ಲ. ಅರ್ಜುನ್ ತಲೆಕೆಟ್ಟೋಗ್ಬಿಡ್ತು, ಇಷ್ಟೊತ್ತು ಅವ್ರು ಸಾಯೋದಿಲ್ಲ ಕಣಯ್ಯ, ಸಾವು ಅನ್ನೋದು ಆತ್ಮಕ್ಕಿಲ್ಲ, ಆದ್ದರಿಂದ ನೀನು ಒದ್ದಾಡಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದ ಕೃಷ್ಣ, ಆಯ್ತೆ ನೀನು ಹೇಳಿದಾಗೆ ಭೀಷ್ಮಾಚಾರ್ಯ ಸತ್ತು ಹೋಗ್ತಾರೆ, ಹುಟ್ಟಿದ್ದಾರೆ, ಸಾಯ್ತಾರೆ, ಆಗಲೂ ನೀನು ಅಳಬೇಕಾಗಿಲ್ಲ. ಯಾಕೆ? ತಥಾಪಿ ಆಗಲೂ ತ್ವಂ ನೀನು ಮಹಾಬಾಹೋ ನೈವಂ ಶೋಚಿತು ಅರ್ಹಸಿ, ಆಗಲೂ ನೀನು ಅಳಬೇಕಾಗಿಲ್ಲ. ಹಾಗಾದ್ರೆ ಏನ್ ಹೇಳ್ತಾ ಇದ್ದಾನೆ ಕೃಷ್ಣ? ಮುಂದಿನ ಶ್ಲೋಕದಲ್ಲಿ ಆತ ಕಾರಣವನ್ನು ಕೊಟ್ಟ. ನಮ್ಮ ಜೀವನದಲ್ಲಿ ಪರಮ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಯ್ಯ ನೀನು. ಏನು ಗೊತ್ತಾ? ಜಾತಸ್ಯ ಹಿ ಧ್ರುವೋ ಮೃತ್ಯು.
ಜಾತಸ್ಯ ಹಿ ಧ್ರುವೋ ಮೃತ್ಯು, ಹುಟ್ಟಿ ಮೇಲೆ ಸಾಯ್ಬೇಕಣೆ ಅವನು. ಧ್ರುವಂ ಜನ್ಮಂ ಮೃತಸ್ಯ ಚ, ಸತ್ ಮೇಲೆ ಹುಟ್ಟಬೇಕಣೆಯ. ಏನಪ್ಪ ಅರ್ಜುನ, ಸಾಯಿಸ್ತೀನಿ ಸಾಯಿಸ್ತೀನಿ ಅಂತಿದ್ದೀ ತಾನೆ ನೀನು? ನೀನು ಸಾಯಿಸೋಕ್ಕಾಗಲ್ಲ, ಅವರು ಸಾಯಲ್ಲ ಎಲ್ಲ ಹೇಳಿದ್ದೆ ಆಯ್ತು, ನಿಂಗೆ ಅರ್ಥ ಆಗ್ತಾ ಇಲ್ಲ. ನಿನ್ನ ವಾದವನ್ನೇ ತಗೊಂಡ್ರೆ ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಮೃತ್ಯುಂ ಜನ್ಮ ಮತಸ್ಯ. ಜಾತಸ್ಯ ಹಿ ಧ್ರುವೋ ಮೃತ್ಯು, ಜಾತಸ್ಯ ಯಾರು ಹುಟ್ಟಿದ್ದಾರೆಯೋ ಧ್ರುವಂ ಅದು ನಿಶ್ಚಿತ, ಯಾವುದು? ಮೃತ್ಯು ಅನ್ನೋದು. ಧ್ರುವಂ ಜನ್ಮ ಮೃತಸ್ಯ ಚ, ಯಾರು ಸತ್ತರೋ ಅವನು ಹುಟ್ಟೋದು ಖಚಿತ. ತಸ್ಮಾತ್ ಅಪರಿಹಾರ್ಯಾರ್ಥೇ, ಇದನ್ನ ತಪ್ಸೋಕೆ ಯಾರಿಗೂ ಆಗೋದಿಲ್ಲ. ನೀನು ಮಾತಾಡ್ತೀಯ, ನಾನು ಭೀಡ್ಕೊಳ್ತೀನಿ, ನೀನು ಸಾಯ್ದೇ ಇರ್ತೀಯ, ನೀನು ಸಾಯ್ತೀಯ, ನಾನು ಸಾಯ್ದೇ ಇರ್ತೇನೆ, ನಾನು ಸಾಯ್ತೀನಿ. ತಸ್ಮಾತ್ ಅಪರಿಹಾರ್ಯಾರ್ಥ, ಇದು ನೋಡಿ ಎಂಥದ್ದು ಅಂದ್ರೆ ಇದು ಪರಿಹಾರ ಮಾಡಲಿಕ್ಕೆ ಆಗದೇ ಇರತಕ್ಕದ್ದು. ಈಗಾಗಲೇ ಹೇಳಿದ ಹಾಗೆ ಚಳಿ ಆಗ್ತಾ ಇದೆ, ಉಣ್ಣೆ ಬಟ್ಟೆಯನ್ನು ತೊಟ್ಕೊಳ್ತೀನಿ, ಪರಿಹಾರ ಮಾಡಿಕೊಂಡೆ. ಈ ಉಣ್ಣೆ ಬಟ್ಟೆಯನ್ನು ತೊಟ್ಟುಕೊಂಡೆ ಹಿಮವತ್ ಪರ್ವತದ ಹತ್ತಿರಕ್ಕೆ ಹೋಗ್ತೀನಿ. ಆ ಉಣ್ಣೆ ಬಟ್ಟೆ ಏನು ಕೆಲಸಕ್ಕೆ ಬರಲ್ಲ. ಇನ್ನೊಂದೆರಡು ಬಟ್ಟೆ ತೊಟ್ಕೊಳ್ತೀನಿ, ಅದ್ರ ಮೇಲೆ ಮತ್ತಿನ್ನೇನೋ ಹಾಕೊಳ್ತೀನಿ, ಆದ್ರೂ ಅಂತ ಇರ್ತೀನಿ. ಏನು ಮಾಡೋದು? ನಾನು ನನ್ನ ದೇಹವನ್ನ ಚಳಿಯಿಂದ ಕಾಪಾಡುವುದಕ್ಕಾಗಿ ಉಣ್ಣೆಯ ಬಟ್ಟೆಯನ್ನು ತೊಟ್ಟು, ಮತ್ತೊಂದು ಬಟ್ಟೆಯನ್ನು ತೊಟ್ಟು, ಮತ್ತೊಂದು ಸಾಧನವನ್ನು ಅನುಭವಿಸಿ ಎಲ್ಲ ಮಾಡ್ತಾ ಇದ್ದೀನಿ ರೀ. ಆದರೂ ಚಳಿ ಆಗ್ತಾ ಇದೆ, ಏನು ಮಾಡೋದು? ಅನುಭವಿಸ್ಬೇಕು. ಇನ್ನೇನಿದೆ ಅದರಿಗೆ? ಬೇರೆ ಕಾರಣ, ಪರಿಹಾರ ಇಲ್ಲ ಅದಕ್ಕೆ. ಜ್ವರ ಬಂದಿದೆ ಅಥವಾ ಹಲ್ಲು ನೋಯ್ತಾ ಇದೆ, ದಂತ ವೈದ್ಯರ ಹತ್ರಕ್ಕೆ ಹೋಗ್ತೀನಿ. ಅವ್ರೇನು ಹೇಳ್ತಾರೆ? ಸ್ವಾಮಿ, ಆ ಹಲ್ಲು ಕೀಳ್ಬೇಕು ನಿಮಗೆ, ಒಂದು ಚುಚ್ಚುಮದ್ದು ಕೊಡ್ತೀನಿ, ಅದರಿಂದ ನೋವಿರಲ್ಲ ಅಷ್ಟು, ಆದರೂ ಸ್ವಲ್ಪ ನೋವುತ್ತೆ. ಇವನು ಕೇಳ್ತಾನೆ, ಮತ್ತೆ ಏನು ಮಾಡಲಿ ಹಾಗಾದ್ರೆ? ಅನುಭವಿಸಿ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.